Box office Sultan challenging star Darshan ಅಭಿನಯದ ಕಾಟೇರ ಸಿನಿಮಾ ಇನ್ನೂ ಯಶಸ್ವಿಯಾಗಿ ಮುನ್ನುಗ್ತಿದೆ. ಕಾಟೇರ ಯಶಸ್ಸಿನ ಸಂಭ್ರಮ ಇನ್ನೂ ಕೂಡ ಮುಗ್ದಿಲ್ಲ. ಅಷ್ಟರಲ್ಲಿಯೇ ಡಿ ಬಾಸ್ ಹೊಸ ಸಿನಿಮಾ Devil ಘೋಷಣೆ ಮಾಡಿದ್ದಾರೆ. ಸಿನಿಮಾದ ಚಿತ್ರೀಕರಣ ಕೆಲವೇ ದಿನಗಳಲ್ಲಿ ಪ್ರಾರಂಭವಾಗಲಿದ್ದು, ಅದಕ್ಕೂ ಮುನ್ನ ಪತ್ನಿ ಜೊತೆ ದಚ್ಚು ತಿರುಪತಿ ತಿಮ್ಮಪ್ಪನ ದರ್ಶನ ಪಡೆದುಕೊಂಡಿದ್ದಾರೆ. ಡಿ ಬಾಸ್ ಪತ್ನಿ ವಿಜಯಲಕ್ಷ್ಮಿ ಹಾಗೆ ಮಗ ವಿನೀಶ್ ಜೊತೆ ತಿಮ್ಮಪ್ಪನಿಗೆ ಪೂಜೆ ಸಲ್ಲಿಸಿ ಆಶೀರ್ವಾದ ಪಡೆದಿದ್ದಾರೆ. ಈ ವೇಳೆ ಶಾಸಕ ಸತೀಶ್ ರೆಡ್ಡಿ, ಸಚ್ಚಿದಾನಂದ ಸೇರಿದಂತೆ ಇನ್ನು ಕೆಲ ಸ್ನೇಹಿತರು ದರ್ಶನ್ ಕುಟುಂಬಕ್ಕೆ ಸಾಥ್ ಕೊಟ್ಟಿದ್ದಾರೆ. ರಾಬರ್ಟ್ ಸಿನಿಮಾದ ಬಿಡುಗಡೆ ಸಂದರ್ಭದಲ್ಲಿಯೂ ನಟ ದರ್ಶನ್ ತಿರುಪತಿಗೆ ಭೇಟಿ ನೀಡಿದ್ರು. ಈಗ Devil ಸಿನಿಮಾದ ಚಿತ್ರೀಕರಣ ಆರಂಭಕ್ಕೂ ಮುನ್ನ ತಿರುಪತಿಗೆ ತೆರಳಿದ್ದಾರೆ. ಇನ್ನು ಫೆಬ್ರವರಿ ಹದಿನಾರಕ್ಕೆ ದಾಸನ ಹುಟ್ಟುಹಬ್ಬ. ಈ ವಿಶೇಷ ದಿನಕ್ಕಾಗಿ ದಚ್ಚು ಸೆಲೆಬ್ರಿಟೀಸ್ ಕಾಯ್ತಿದ್ದಾರೆ. ಕಾಟೇರ ರಿಲೀಸ್ ಆಗಿ ಅಂದಿಗೆ ಐವತ್ತು ದಿನ ಪೂರ್ಣಗೊಳ್ಳಲಿದೆ. ಈ ದಿನದಂದೇ Devil ಚಿತ್ರದ ಫಸ್ಟ್ ಲುಕ್ ಕೂಡ ರಿಲೀಸ್ ಆಗಲಿದೆ ಅಂತ ದರ್ಶನ್ ಆಪ್ತರು ಮಾಹಿತಿ ಹಂಚಿಕೊಂಡಿದ್ದಾರೆ. ಕಾಟೇರದಲ್ಲಿ ರೈತರ ಪರ ಹೋರಾಡಿದ್ದ ಸಾರಥಿ ಡೆವಿಲ್ನಲ್ಲಿ ಯಾವ ರೀತಿ ಕಾಣಿಸಿಕೊಳ್ತಾರೆ ಅಂತ ಫ್ಯಾನ್ಸ್ಗೆ ಕುತೂಹಲ ಹೆಚ್ಚಿಸಿದೆ. ಹೀಗಾಗಿ Devil ಚಿತ್ರದ ಫಸ್ಟ್ ಲುಕ್ಗಾಗಿ ಅಭಿಮಾನಿಗಳು ಕಾದು ಕುಳಿತಿದ್ದಾರೆ. ಅಷ್ಟಕ್ಕೂ ದರ್ಶನ್ ಮುಂದಿನ ಚಿತ್ರ ಡೆವಿಲ್ಗೆ ಆಕ್ಷನ್ ಕಟ್ ಹೇಳ್ತಿರೋದು sandalwood ನ ಹೆಸರಾಂತ ನಿರ್ದೇಶಕ ರಿಷಿ, ಮಿಲನ, ವಂಶಿ ಸೇರಿದಂತೆ ಹಿಟ್ ಸಿನಿಮಾಗಳನ್ನ ನೀಡಿದ ಮಿಲನ ಪ್ರಕಾಶ್ ಈ ಬಾರಿ ದರ್ಶನ್ ಜೊತೆ ಕೈ ಜೋಡಿಸಿದ್ದಾರೆ. ಈ ಹಿಂದೆ ಈ ಜೋಡಿ ತಾರಕ್ ಸಿನಿಮಾಗಾಗಿ ಒಂದಾಗಿತ್ತು. ಆ ಬಳಿಕ Devil ಚಿತ್ರದಲ್ಲಿ ಇಬ್ಬರು ಒಟ್ಟಾಗಲಿದ್ದಾರೆ. ಇನ್ನು ಬಾಲಿವುಡ್ ಖಳನಾಯಕ್ ಎಂದೇ ಖ್ಯಾತಿ ಪಡೆದಿರುವ ನಟ sanjaydutt ಕೆಜಿಎಫ್ ಚಾಪ್ಟರ್ ಟೂ ನಲ್ಲಿ ಅಧೀರನ ಪಾತ್ರದಲ್ಲಿ ಮಿಂಚಿದ್ರು. ಇದಾದ ಬಳಿಕ ಈಗ Prem ನಿರ್ದೇಶನದ ಕೇಡಿ ಚಿತ್ರದಲ್ಲಿ ಪ್ರಮುಖ ಪಾತ್ರದಲ್ಲಿ ಅಭಿನಯಿಸುತ್ತಿದ್ದಾರೆ. ಹೀಗಿರುವಾಗ sanjaydutt ನಟ ದರ್ಶನ್ ಭೇಟಿಯಾಗಿದ್ದಾರೆ. ಕೇಡಿ ಬಳಿಕ Prem ದರ್ಶನ್ಗೆ ಇಪ್ಪತ್ತು ವರ್ಷಗಳ ನಂತರ ಸಿನಿಮಾ ಮಾಡ್ತಾರೆ ಅಂತ ಹೇಳಲಾಗ್ತಿದೆ. ಇವರಿಬ್ಬರ ಕಾಂಬಿನೇಷನ್ನ ಸಿನಿಮಾದಲ್ಲಿ sanjaydutt ಮೋಡಿ ಮಾಡ್ತಾರಾ ಅನ್ನುವ ಕುತೂಹಲ ಮೂಡಿಸಿದೆ.